ಬ್ಯಾನ್ ಆಗಿದೆ, ಬ್ಯಾನ್ ಆಗಿದೆ, ಯೂಟ್ಯೂಬ್ ಈ ದೇಶಗಳಲ್ಲಿ ಬ್ಯಾನ್ ಆಗಿದೆ. ಹೌದು, ನೀವು ಕೇಳ್ತಿರೋದು ಸತ್ಯ. ಇವತ್ತು ನಾವು ಯೂಟ್ಯೂಬ್ ಬ್ಯಾನ್ ಆಗಿರುವ ದೇಶಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾವು ದಿನವೂ ಸ್ಕ್ರೋಲ್ ಮಾಡುವ, ಕಲಿಯುವ, ಮನರಂಜನೆ ಪಡೆಯುವ ಯೂಟ್ಯೂಬ್ ಜಗತ್ತಿನ ಕೆಲವು ದೇಶಗಳಲ್ಲಿ ಬ್ಯಾನ್ ಆಗಿದೆ ಅಂದರೆ ನೀವು ನಂಬ್ತೀರಾ? ನೀವು ನಂಬಲೇಬೇಕು. ಇಂದು ಈ ವಿಡಿಯೋದಲ್ಲಿ ನಾವು ಯಾವ ಯಾವ ದೇಶಗಳಲ್ಲಿ ಯೂಟ್ಯೂಬ್ ನಿಷೇಧಿಸಲಾಗಿದೆ, ತಾತ್ಕಾಲಿಕವಾಗಿ ಎಲ್ಲಿ ಬಂದ್ ಮಾಡಲಾಗಿದೆ ಆ್ಯಂಡ್ ಪರ್ಮನೆಂಟಾಗಿ ಎಲ್ಲಿ ಬ್ಯಾನ್ ಮಾಡಲಾಗಿದೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲು ಪರ್ಮನೆಂಟ್ ಬ್ಯಾನ್ ಆಗಿರುವಂತಹ ದೇಶಗಳ ಬಗ್ಗೆ ತಿಳ್ಕೊಳ್ಳೋಣ. ಚೀನಾ. ಚೀನಾದಲ್ಲಿ 2009ರಿಂದ ಯೂಟ್ಯೂಬ್ ಸಂಪೂರ್ಣ ಬಂದ್. ರೀಸನ್ ಗೊತ್ತಾ? ಸರ್ಕಾರಿ ಸೆನ್ಸರ್, ಅಂದರೆ ಸರ್ಕಾರ ಅವರಿಗೆ ಇಷ್ಟವಿಲ್ಲದ ವಿಡಿಯೋಗಳನ್ನು ಹರಡದಂತೆ ತಡೆಯಲು ಯೂಟ್ಯೂಬನ್ನು ಚೀನಾದಲ್ಲಿ 2009ರಲ್ಲಿ ಬ್ಯಾನ್ ಮಾಡಿದ್ದಾರೆ. ನಿಮಗೆ ಗೊತ್ತಲ್ಲ, ಚೀನಾದವರು ವೆರಿ ಎಕ್ಸ್ಪರ್ಟ್, ಅವರು VPN ಅನ್ನು ಬಳಸ್ಕೊಂಡು ಯೂಟ್ಯೂಬ್ ನೋಡ್ತಾರೆ. ಆ್ಯಂಡ್ ಎರಡನೇ ದೇಶ ಇರಾನ್. 2012ರಿಂದ ಇರಾನ್ ದೇಶದಲ್ಲಿ ಯೂಟ್ಯೂಬನ್ನು ನಿಷೇಧ ಮಾಡಲಾಗಿದೆ. ಕಾರಣ ಏನು ಗೊತ್ತಾ ಜನರೇ? ಧಾರ್ಮಿಕ ಮತ್ತು ರಾಜಕೀಯ ನಿಯಂತ್ರಣ. ಸರ್ಕಾರದ ವಿರುದ್ಧದ ವಿಡಿಯೋಗಳನ್ನು ತಡೆಯಲು ಈ ದೇಶ ಅಂದರೆ ಇರಾನ್ ದೇಶ 2012ರಿಂದ ಈ ಒಂದು ಯೂಟ್ಯೂಬನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದೆ. ಮೂರನೇ ದೇಶ ನಿಮಗೆಲ್ಲ ಗೊತ್ತೇ ಇದೆ, ನಾರ್ತ್ ಕೊರಿಯಾ. ಈ ಒಂದು ದೇಶದಲ್ಲಿ ಯೂಟ್ಯೂಬ್ ಮುಂಚೆಯಿಂದನೂ ಇಲ್ಲ, ಕಂಪ್ಲೀಟ್ಲಿ ಬ್ಯಾನ್ಡ್. ರೀಸನ್ ಗೊತ್ತಲ್ವಾ? ಮಾಹಿತಿ ನಿಯಂತ್ರಣ ಮಾಡಲಿಕ್ಕೆ ಅಲ್ಲಿನ ಸರ್ಕಾರಕ್ಕೆ ಮಾತ್ರ ಮಾಹಿತಿ ಹಂಚುವಂತಹ ಅಧಿಕಾರ ಇದೆ. ಸಾಮಾನ್ಯ ಜನರಿಗೆ ಹೊರಗಿನ ಜಗತ್ತಿನ ವಿಡಿಯೋಗಳನ್ನು ನೋಡಲು ಯಾವುದೇ ರೀತಿಯಾದಂತಹ ಅವಕಾಶ ಇರೋದಿಲ್ಲ. ಹಾಗೆಯೇ ಯಾರಾದರೂ ನಿಯಮ ಉಲ್ಲಂಘನೆ ಮಾಡಿದ್ರೆ ಕಠಿಣ, ತುಂಬ ಕಠಿಣ ಆಗಿರುವಂತಹ ಶಿಕ್ಷೆಯನ್ನು ಈ ಒಂದು ನಾರ್ತ್ ಕೊರಿಯಾದವರು ಈ ಜನರಿಗೆ ಕೊಡ್ತಾರೆ. ಹಾಗೆಯೇ ಇವಾಗ ಇಲ್ಲಿವರೆಗೂ ನೀವು ಪರ್ಮನೆಂಟ್ ಬ್ಯಾನ್ ಆಗಿರುವಂತಹ ಒಂದು ಯೂಟ್ಯೂಬ್ ಬ್ಯಾನ್ ಆಗಿರುವಂತಹ ದೇಶಗಳ ಬಗ್ಗೆ ನೋಡಿದ್ವಿ. ಬನ್ನಿ, ಟೆಂಪರವರಿ ಬ್ಯಾನ್ ಆಗಿರುವಂತಹ ದೇಶಗಳ ಬಗ್ಗೆ ತಿಳ್ಕೊಳ್ಳೋಣ. ಪಾಕಿಸ್ತಾನ್.
ಈ ಒಂದು ಪಾಕಿಸ್ತಾನ್ ಈ ದೇಶದಲ್ಲಿ ಹಲವಾರು ಬಾರಿ ಯೂಟ್ಯೂಬ್ ತಾತ್ಕಾಲಿಕವಾಗಿ ಬಂದ್ ಅಥವಾ ಬ್ಯಾನ್ ಆಗುತ್ತೆ. ಕಾರಣ, ಯಾರಾದರೂ ಅಸಭ್ಯವಾಗಿ ಅಥವಾ ಧಾರ್ಮಿಕ ವಿಷಯಗಳ ಕುರಿತಾಗಿ ವಿಡಿಯೋಗಳು ಹರಿದಾಡಲು ಹೆಚ್ಚಾದಾಗ ಪಾಕಿಸ್ತಾನದವರು ತಮ್ಮ ಒಂದು ಯೂಟ್ಯೂಬ್ ಖಾತೆಯನ್ನು, ಅಂದರೆ ಯೂಟ್ಯೂಬನ್ನು ಆ ದೇಶದಲ್ಲಿ ತಾತ್ಕಾಲಿಕವಾಗಿ ಬ್ಯಾನ್ ಮಾಡ್ತಾರೆ. ಇದನ್ನು ಟೆಂಪರವರಿ ಬ್ಯಾನ್ ಅಂತ ಕರಿತೀವಿ. ಹಾಗೆಯೇ ಇತ್ತೀಚೆಗೆ ರೀಸೆಂಟಾಗಿ ಆಯಿತು ಈ ಒಂದು ನೇಪಾಳ್ 2025ರಲ್ಲಿ ಕೆಲವು ದಿನಗಳ ಕಾಲ ಒಂದು ನೇಪಾಳ ದೇಶದ ಗೌರ್ನಮೆಂಟ್ ಸರ್ಕಾರ ಏನಿದೆ, ಯೂಟ್ಯೂಬ್, ಫೇಸ್ಬುಕ್, ಟ್ವಿಟರ್, ಎಕ್ಸ್ ಅಂತ ಕರಿತೀವಿ, ಇನ್ಸ್ಟಾಗ್ರಾಮ್ ಬ್ಯಾನ್ ಮಾಡಿದ್ದರು, ಟೆಂಪರವರಿಯಾಗಿ ಬ್ಯಾನ್ ಮಾಡಿದ್ದರು. ಕಾರಣ, ಅವರು ಎಲ್ಲ ಒಂದು ಅಕೌಂಟ್ ಏನಿದೆ ಗೌರ್ನಮೆಂಟ್ ಜೊತೆಗೆ ಲಿಂಕ್ ಆಗಬೇಕು ಅಂತ ಹೇಳಿದ್ರು, ರಿಜಿಸ್ಟರ್ ಆಗಬೇಕು ಅಂತ ಹೇಳಿದ್ರು. ಅದು ಆಗಿರಲಿಲ್ಲ. ಆ ಒಂದು ರೀಸನ್ಗೆ, ಇದು ಹೊರ ಜಗತ್ತಿಗೆ ಹೇಳಿರುವಂತಹ ರೀಸನ್. ಸೊ ಈ ಒಂದು ಕಾರಣವನ್ನು ಹೇಳ್ಕೊಂಡ್ಬಿಟ್ಟು ಇವರು ಟೆಂಪರವರಿಯಾಗಿ ಯೂಟ್ಯೂಬನ್ನು ಬ್ಯಾನ್ ಮಾಡ್ತಾರೆ. ಆ್ಯಂಡ್ ಅದರ ಒಂದು ರಿಯಾಕ್ಷನ್ ಹೇಗಿತ್ತು ಅಂತ ನಾವೆಲ್ಲರೂ ನೋಡೇ ಇದ್ದೀವಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಾವ ಒಂದು ಕಾರಣಕ್ಕಾಗಿ ಯೂಟ್ಯೂಬ್ ಬ್ಯಾನ್ ಆಗಿದೆ ಅನ್ನೋದನ್ನು. ನಮ್ಮ ಭಾರತ ದೇಶದಲ್ಲಿ ಯೂಟ್ಯೂಬ್, ಇನ್ಸ್ಟಾ ನಮ್ಮ ಜೀವನದ ಒಂದು ಭಾಗ. ಸೊ ಕ್ರಿಯೇಟಿವಿಟಿ, ಟ್ಯಾಲೆಂಟ್ ತೋರಿಸೋ ಒಂದು ಪ್ಲ್ಯಾಟ್ಫಾರ್ಮ್ ಆಗಿರುವ ಈ ಯೂಟ್ಯೂಬ್ ನಮ್ಮ ದೇಶದಲ್ಲಿ ಬ್ಯಾನ್ ಆದರೆ ಹೇಗಿರುತ್ತೆ? ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್, ನಮಸ್ಕಾರ.